om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಪುರುಷಾರ್ಥ ಮಾಡಿ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು. ಯಾರಿಗಾದರೂ ದುಃಖ ಕೊಡಬಾರದು. ನಾವು ಸುಖಕರ್ತನ ಮಕ್ಕಳು. ಜಗಳ, ಮುನಿಸು, ಸೇವಾ ಕೇಂದ್ರದಲ್ಲಿ ಬೆದರಿಕೆ ಇವೆಲ್ಲ ಅಸುರಿ ಗುಣಗಳು. ದೈವಿ ಶೃಂಗಾರವನ್ನು ಹಾಳು ಮಾಡುವ ಅಸುರಿ ಗುಣಗಳನ್ನು ತ್ಯಜಿಸಬೇಕು. ದುಃಖ ಕೊಟ್ಟರೆ ತಂದೆಯ ಲೆಕ್ಕಾಚಾರದಲ್ಲಿ ಕಡಿಮೆಯಾಗುತ್ತದೆ. ಸತ್ಯಯುಗದಲ್ಲಿ ಗರ್ಭ ಜೈಲು ಇರುವುದಿಲ್ಲ, ಅಲ್ಲಿ ಪಾಪವಿಲ್ಲ. ದೇಹಾಭಿಮಾನದಿಂದ ಅಸುರಿ ಚಲನೆ ಆಗುತ್ತದೆ. ಆತ್ಮ ಅಭಿಮಾನ ಧಾರಣೆ ಮಾಡಬೇಕು. ಪ್ರತಿಯೊಬ್ಬರು ತಮ್ಮ ಪುರುಷಾರ್ಥದಿಂದ ಶ್ರೇಷ್ಠ ಸ್ಥಿತಿಗೆ ಬರಬಹುದು. ದೇವತೆಗಳು ದೈವಿ ಗುಣಗಳಿಂದ ಶ್ರೇಷ್ಠ ಸ್ಥಿತಿಗೆ ತಲುಪಿದವರು. ಮಾತೆ ಹಾಗೂ ಬ್ರಾಹ್ಮಣಿಯರಿಗೆ ಸೇವಾ ಜವಾಬ್ದಾರಿ ಇದೆ. ಶುದ್ಧತೆ ಮುಖ್ಯ. ದೇಹಾಭಿಮಾನದಿಂದ ತಪ್ಪು ಕೆಲಸ ಉಂಟಾಗುತ್ತದೆ. ಎಚ್ಚರಿಕೆ ಅಗತ್ಯ. ಗುರು ಶುದ್ಧರು, ತಾವು ಶುದ್ಧರಾಗದೆ ಇತರರನ್ನು ಶುದ್ಧ ಮಾಡಲಾಗದು. ಬಾಬಾ ಸನ್ಮುಖದಲ್ಲಿ ಹೇಳುತ್ತಾರೆ, ನೀವು ಆತ್ಮಾಭಿಮಾನಿಗಳೇ. ಯೋಗದಿಂದ ಶಕ್ತಿಯು ಸಿಗುತ್ತದೆ, ಯೋಗ್ಯ ಪದವಿ ಸಿಗುತ್ತದೆ. ಜ್ಞಾನ ಮಾತ್ರ ಸಾಲದು, ಯೋಗದ ಬಲವೂ ಅಗತ್ಯ. ನೆನಪಿನಲ್ಲಿ ಇರಬೇಕು, ಅಷ್ಟೇ ಪವಿತ್ರತೆ ಬರುತ್ತದೆ. ಜ್ಞಾನದ ಪ್ರಭಾವ ಸೇವೆಯಲ್ಲಿಯೂ ಇರಬೇಕು. ನೆನಪಿನ ಶಕ್ತಿ ಸೇವೆಗೂ ಆಕರ್ಷಣೀಯ ಮೂಲ. ರೋಗಿಯಾದರೆ ಸೇವೆ ಮಾಡಲು ಸಾಧ್ಯವಿಲ್ಲ. ಆರೋಗ್ಯ ಎಚ್ಚರಿಕೆ ಅಗತ್ಯ. ಕುಪುತ್ರರು ದುಃಖ ಕೊಟ್ಟು ಶಾಪಗ್ರಸ್ತರಾಗುತ್ತಾರೆ. ಭೋಜನ ಪಾನೀಯಗಳೆಲ್ಲವೂ ಶ್ರೇಷ್ಠತೆ ಇರಲಿ. ಅಧರ್ಮ ಬಿಟ್ಟು ರಾಯಲ್ಟಿ ಬಾಳಬೇಕು. ಆತ್ಮಾಭಿಮಾನದಲ್ಲಿರುವವರು ದೃಷ್ಟಿ, ವ್ಯವಸ್ಥೆ, ಆಚರಣೆ ದೇವತೆ ಸಮಾನವಾಗಿರುತ್ತದೆ. ಗುರು ಒಂದು ಪತಿತ ಪಾವನ ಪರಮಾತ್ಮನೇ ಸದ್ಗತಿದಾತ. ಧರ್ಮಸ್ಥಾಪಕರು ಸದ್ಗತಿ ಕೊಡುವವರು ಅಲ್ಲ. ಶಿವಬಾಬಾ ಮಾತ್ರ ಸದ್ಗತಿದಾತ. ಈ ಜ್ಞಾನವೇ ಆತ್ಮಶಕ್ತಿ. ಇದು ದೇಹ ತ್ಯಾಗದ ಶಕ್ತಿ ನೀಡುತ್ತದೆ. ಮುರಳಿಯ ಮುಖ್ಯ ಸಾರಾಂಶ. ಬಾಪ್ದಾದಾ ಅಂದರೆ ಮಕ್ಕಳೇ, ದೈವಿ ಗುಣಗಳಿಂದಲೇ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಅಸುರಿ ಗುಣಗಳು ನಿಮ್ಮ ಶೃಂಗಾರವನ್ನೇ ಹಾಳು ಮಾಡುತ್ತವೆ. ಮುನಿಸು, ಜಗಳ, ಕೋಪ, ಬೆದರಿಕೆ ಇವು ನಿಮ್ಮ ಸಾಧನೆಯನ್ನು ಹಾಳು ಮಾಡುತ್ತವೆ. ಈಗ ನಿಮಗೆ ಬೋಧಿಸುತ್ತಿರುವವರು ಪತಿತ ಪಾವನ ಪ್ರಪಂಚದ ತಂದೆ. ಈ ಬೋಧನೆಯ ಮೂಲಕ ಆತ್ಮ ಶುದ್ಧವಾಗುತ್ತದೆ. ಆತ್ಮಾಭಿಮಾನ ಬಲವರ್ಧಿತವಾಗುತ್ತದೆ. ಆತ್ಮನೇ ನಾಟಕದ ನಾಯಕ. ಈ ಪಾಠ ಅರ್ಥ ಮಾಡಿಕೊಳ್ಳಿ. ನಾನು ಆತ್ಮ, ಈ ಶರೀರ ನನ್ನ ಪಾತ್ರ.
ದೈವಿ ಗುಣಗಳಾಗಿರಲಿ. ದಯಾ, ಶಾಂತಿ, ತೃಪ್ತಿ, ಶ್ರದ್ಧೆ, ಸೇವಾಭಾವ. ಅಸುರಿ ಗುಣಗಳನ್ನು ತ್ಯಜಿಸಿ. ಅಹಂಕಾರ, ಕ್ರೋಧ, ಜಗಳ, ಈರ್ಷೆ, ಆಸೆ ಇವೆಲ್ಲವೂ ಬ್ರಹ್ಮನಿಂದ ಫರಿಷ್ಠಾ, ಫರಿಷ್ಠೆಯಿಂದ ದೇವತಾ, ದೇವತೆ ಆಗಿಬಿಡುತ್ತೀರಿ. ಶ್ರೇಷ್ಠ ಗುರಿಗೆ ಬಂದು ತ್ಯಾಗಮೂರ್ತಿಯಾಗಬೇಕು. ಮೂಲ ಧಾರಣೆ. ದುಃಖ ಕೊಡುವ ಅಸುರಿ ಸ್ವಭಾವವನ್ನು ತ್ಯಜಿಸಿ ದುಃಖಹರ್ತನ ಮಕ್ಕಳು ಎಂದು ನೆನಪಿಸಿಕೊಳ್ಳಿ. ಚಲನೆ, ದೃಷ್ಟಿ, ಆಹಾರ, ಮಾತು ಎಲ್ಲವೂ ಶ್ರೇಷ್ಠವಾಗಿರಲಿ. ದಿನದ ಚಾರ್ಟು ಇಟ್ಟುಕೊಂಡು ಪರಿಶುದ್ಧತೆಯ ಮೇಲಿನ ಲೆಕ್ಕ ಇಟ್ಟುಕೊಳ್ಳಿ. ವರದಾನ: ಪ್ರಾಮಾಣಿಕತೆಯಿಂದ ತಂದೆಯ ಮುಂದೆ ಸ್ವಯಂ ಅನ್ನು ಸ್ಪಷ್ಟವಾಗಿ ತೋರಿಸಿ. ಇದರಿಂದ ಶ್ರೇಷ್ಠ ಸ್ಥಿತಿಗೆ ಏರಬಹುದು. ಮನಸ್ಸಿನಲ್ಲಿ ಏನು, ಬುದ್ಧಿಯಲ್ಲಿ ಏನು ಎಲ್ಲವೂ ಸ್ಪಷ್ಟವಾಗಿ ತಂದೆಗೆ ಸಲ್ಲಿಸಿ. ಇದೇ ತಪಸ್ಸೆಯ ಸಿದ್ಧಿ. ಸ್ಲೋಗನ್: ಸತ್ಯ ತಪಸ್ವಿ ಎಂದರೆ ಸದಾ ತ್ಯಾಗದ ಸ್ಥಿತಿಯಲ್ಲಿ ಇರುವವರು. ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಇಂದಿನ ವರ್ತಮಾನದಲ್ಲಿ ನಿಮ್ಮ ರೂಲಿಂಗ್ ಪವರ್ ಎಷ್ಟು ಇದೆ, ಅದರ ಆಧಾರದ ಮೇಲೆ ಭವಿಷ್ಯ ರಾಜ್ಯ ಸಿದ್ಧವಾಗುತ್ತದೆ. ಪ್ರೀತಿಯ ಬಾಪ್ದಾದ ಒಮ್ಮೆಲೆ ಎಚ್ಚರಿಕೆಯಿಂದ ಪುರುಷಾರ್ಥ ಮಾಡಿ ಸುಖದ ಶ್ರೇಷ್ಠ ವಿಶ್ವದ ಮಾಲೀಕರಾಗಿ. ಆತ್ಮಾಭಿಮಾನ ಪ್ಲಸ್ ದೈವಿ ಗುಣಗಳು is equal to ದೇವತಾ ಪದವಿ. om shanti.